ದ್ವಾರ ಅಂತ. ಶಿವನ ಮುಂದೆ ಹೇಗೆ ನಂದಿ ಶಾಂತ ರೀತಿ ಕುತ್ಕೊಂಡಿರ್ತದೋ, ಗುಹೆಯಲ್ಲಿ ಹೋಗುವಂತ ಪ್ರಜೆಗಳು ಶಾಂತ ರೀತಿಯಿಂದ ಮೌನವಾಗಿ ಹೋಗ್ಬೇಕಂತ ಅರ್ಥ. ಶಾಂತಿಯ ಸಂಕೇತ ನಂದಿ ದ್ವಾರ ಅಂತ. ಇಲ್ಲಿ ಚಿಕ್ಕ ದೀಪ ಹಚ್ತಕ್ಕಂಥ ಗೂಡಿದೆ. ಇಲ್ಲಿ ಏಳು ಮೆಟ್ಲಿದಾವೆ. ಪ್ರತಿಯೊಂದು ಹಳ್ಳಿ ಜನರು ಕಾಣಿಕೆ ಹಾಕ್ತಕ್ಕಂಥ ಕಾಣಿಕೆ ಹುಂಡಿ ಅದು. ಹಳ್ಳಿ ಜನರು ಬರ್ತಕ್ಕಂಥವ್ರು. ಇದು ಸೋಫಾ ಸೆಟ್ ಇದು. ಆಚಿಂದ ಬರ್ತಕ್ಕಂಥ ಗೆಸ್ಟ್ಗಳು ಕುಂಡ್ರಿಸ್ತಾರೆ ಇಲ್ಲಿ. ಒಳಗಡೆ ಹೋಗಿ ಪರ್ಮಿಷನ್ ಕೊಡ್ತಾರೆ, ಕುಂಡ್ರಿಸ್ಬಿಟ್ಟು ಒಳಗಡೆ ಹೋಗಿ ಬರುವಂತ ಗೆಸ್ಟ್ ಕುಂಡ್ರೋ ಜಾಗ ಇದು. ಇಲ್ಲಿ ಐದು ಮೆಟ್ಲಿದಾವೆ.
ಹಾ, ಇಲ್ಲಿ ಐದು ಮೆಟ್ಲಿದೆ.
ಇದಾವೆ. ಸಿದ್ಧಿವಿನಾಯಕ ಇದೆ, ಎರಡು ಕಡೆ ಕುಂಭಕಳಸ ಇದೆ. ಎಲ್ಲಾರು ಗುಹೆಯಲ್ಲಿ ಹೋಗುವಂತ ಜನರು ತಗ್ಗಿ ಬಗ್ಗಿ ಒಳಗೆ ಹೋಗ್ಬೇಕಂತ.
ಹುಷಾರು ಬಗ್ಗೆ ತುಂಬಾ. ಅಜ್ಜಿ, ಲೈಟ್ ಹಾಕ್ತೀನಿ.
ಸರ್, ಗುಹೆ ಇದು. ಕದಂಬ ರಾಜ, ಕರ್ನಾಟಕದ ಮೊಟ್ಟ ಮೊದಲ ರಾಜಮನೆತನ ಆಗಿರ್ತಕ್ಕಂಥದ್ದು ಮಯೂರವರ್ಮ, ಮಯೂರ ಶರ್ಮ, 450ರಲ್ಲಿ, ಕ್ರಿಸ್ತ 450ರಲ್ಲಿ ಅವರ ಮೊದಲನೇ ರಾಜಧಾನಿ ಬನವಾಸಿ, ಎರಡನೇ ರಾಜಧಾನಿ ಚಂದ್ರವಳ್ಳಿ. ಮೊದಲನೇ ರಾಜಧಾನಿ ಬನವಾಸಿ, ಎರಡನೇ ರಾಜಧಾನಿ ಚಂದ್ರವಳ್ಳಿ ಅಂತ. ಚಿತ್ರದುರ್ಗದ ಭಾಗದಲ್ಲಿ ಒಬ್ಬ ಬ್ರಾಹ್ಮಣ ಆಗಿರ್ತಕ್ಕಂಥ ವ್ಯಕ್ತಿ ಕ್ಷತ್ರಿಯ ಆಗ್ತಾನೆ. ಕೈಯಲ್ಲಿ ಕತ್ತಿನ ಹಿಡಿದು ಪಲ್ಲವರ ಜೊತೆ ಹೋರಾಟ ಮಾಡಿ, ಪಲ್ಲವರ ಜೊತೆ ಹೋರಾಟ ಮಾಡಿ ಪಲ್ಲವರನ್ನ ಸೋಲಿಸಿದ ನಂತರ ತಟಕ ಅನ್ನುವಂಥ ಕೆರೆ ಕಟ್ಸ್ತಾರೆ. ನೋಡಿ, ಕೆಳಗೆ ಬಂದು ನೋಡಿ. ಮೊದಲಿದಕ್ಕೆ ಹುಲಿಗುಂದಿ, ನೀಲಗುಂದಿದ ಹೆಸರಿತ್ತು. ಚಂದನವತಿ, ಚಂದನಹಾಸನದ ರಾಜ ಆಡಳಿತ ಮಾಡೋದ್ರಿಂದ ಚಂದ್ರ ಪ್ಲಸ್ ಹೊಳ್ಳಿ, ಚಂದ್ರಹೊಳ್ಳಿ ಇದಕ್ಕೆ ಹೆಸರಾಯಿತು. ನೋಡಿ, ಇಲ್ಲಿ ಆಗಿನ ಕಾಲದಲ್ಲಿ ಕೆಳಗಡೆ ಬರ್ಬೇಕಾದ ದೇವಸ್ಥಾನ ಇದೆ, ಹುಲಿಗುಂದಿ ಸಿದ್ಧ ದೇವಸ್ಥಾನ ಇದೆ. ಆ ದೇವಸ್ಥಾನ ಬಂಡೆ ಮೇಲೆ ಶಾಸನ ಆಗಿದೆ. ಸೂರ್ಯಚಂದ್ರ ಸಾಕ್ಷಿಯಾಗಿ ಮಯೂರ ಶರ್ಮ ಇದು ಮಯೂರವರ್ಮನಾಗಿ ಪಲ್ಲವರ ಜೊತೆ ಹೋರಾಟ ಮಾಡಿ ತಟಕ ಅನ್ನುವಂಥ ಕೆರೆ ಕಟ್ಟಿಸಿದ ಅಂತ. ಆ ಕೆರೆ ಕಟ್ಟಿಸಿದ ನಂತರ ಪಾಂಡವರ ಕಾಲದಲ್ಲಿ ಇಲ್ಲಿ ಇದೇ ಜಾಗದಲ್ಲಿ ಇದ್ದ ಜಾಗ ಇದು. ಆ ಕೆರೆ ಇರ್ತಕ್ಕಂಥ ನೀರುಗಳನ್ನು ಅವಾಗೆಲ್ಲ ಬಳಸ್ತಾ ಇದ್ರು. ಅವಾಗ ಮೊಟ್ಟ ಮೊದಲ ಕರ್ನಾಟಕದ ಕೆರೆ, ಕರ್ನಾಟಕದ ಮೊಟ್ಟ ಮೊದಲ ಕೆರೆ ಚಂದ್ರವಳ್ಳಿ ಕೆರೆ. ಓಕೆನಾ? ಹಾಗಾಗಿ ಮಯೂರ ಶರ್ಮ ಏನ್ ಮಾಡ್ತಾರೆ, ಮೊದಲನೇ ರಾಜಧಾನಿ ಬನವಾಸಿ ಆಗಿತ್ತು, ಎರಡನೇ ರಾಜಧಾನಿ ಚಂದ್ರವಳ್ಳಿ ಆಗತ್ತಮ್ಮ. ಈ ಭಾಗದಲ್ಲಿ ತನ್ನ ಬಲಿಷ್ಠ ಕರ್ನಾಟಕದ ಮಯೂರವರ್ಮ ಬಲಿಷ್ಠವಾದ ರಾಜಧಾನಿ ಮಾಡಿಕೊಂಡು ತನ್ನ ಸೈನ್ಯವನ್ನು ಕಟ್ಟಿ ಚಿತ್ರದುರ್ಗದಲ್ಲಿ ಇದ್ದು ರಾಜ ಆಡಳಿತ ಮಾಡ್ತಾನೆ. ಅವಾಗ ಆಡಳಿತ ಮಾಡಬೇಕಾದ್ರೆ ತನ್ನ ಮಕ್ಕಳನ್ನ ಒಳ್ಳೆಯ ವಿದ್ಯೆ ಬುದ್ಧಿ ಕೊಡ್ಬೇಕಲ್ವಾ, ಶತ್ರು ಸೈನ್ಯಗಳಿಂದ ಬಚಾವ್ ಮಾಡ್ಬೇಕಲ್ವಾ? ಅದಕ್ಕಾಗಿ ಏನ್ ಮಾಡ್ತಾರೆ, ದೊಡ್ಡ ಬಂಡೆಯನ್ನ ಕೊರೆದ್ಬಿಟ್ಟು ಬಂಡೆ ಒಳಗೆ ಗುಹೆ ಮಾಡಿದ್ದಾರೆ. ಶತ್ರು ಸೈನ್ಯ ದಾಳಿ ಮಾಡಕ್ ಬಂಡೆ ಇದು. ಒಂದೇ ಬಂಡೆಯನ್ನ ಕೊರೆದು 80 ಅಡಿ ಒಳಗೆ ಗುಹೆ ಮಾಡಿದಾರಮ್ಮ. ಶತ್ರು ಸೈನ್ಯನ ದಾಳಿ ಮಾಡಕ್ ಬಂದ್ರೇನಾಗತ್ತೆ, ತಕ್ಷಣವಾಗಿ ಅವ್ರಿಗೆ ಮುಂದಿನ ರಸ್ತೆ ಗೊತ್ತಾಗಬಾರ್ದಾಗಿತ್ತು. ಅದಕ್ಕೆ ಎರಡು ರಸ್ತೆ ಮೆಟ್ಲು ಮಾಡಿದ್ರು ನೋಡಿ. ಮೊದಲನೇ ಬಾಗಿಲು ನಂದಿದ್ವಾರ ಅಂತ, ಗಜದ್ವಾರ ಅಂತ. ನೋಡಿ, ಬರ್ಬೇಕಾದ್ರೆ ಎಲ್ಲ ಮೆಟ್ಲುಗಳು ಸಿಗ್ತವೆ. ನೋಡಿ, ಇಲ್ಲೊಂದು ಬಾಗಿಲು ಸಿಗುತ್ತೆ. ನೋಡಿ, ಇಲ್ಲೊಂದು ಗೇಟ್ ಸಿಗುತ್ತೆ. ನೋಡಿ, ಇಲ್ಲೊಂದು ಗೇಟ್ ಸಿಗುತ್ತೆ. ನೋಡಿ, ಇಲ್ಲೊಂದು ಗೇಟ್ ಇದೆ. ಎಲ್ಲಿ ಹೋಗ್ತೀವಿ, ಎಲ್ಲಿ ಬರ್ತೀವಿ ಗೊತ್ತಾಗಲ್ಲ.
ಅವಾಗ ಏನಾಗುತ್ತೆ, 12ನೇ ಶತಮಾನದಲ್ಲಿ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಅಂಕಲ್ಗಿ ಎಂಬ ಊರಿನ ಬರ್ತಕ್ಕಂಥ ಅಡವಿಯ ಸಿದ್ಧಲಿಂಗ ಸ್ವಾಮೀಜಿಗಳು, ಅವರು ಸನ್ಯಾಸಿಗಳು, ಪವಾಡ ಪುರುಷ ಸನ್ಯಾಸಿಗಳಾಗಿದ್ರು.
ಅಕ್ಕ, ಇಲ್ಲಿ ದೇವ್ರು ಮಲ್ಕೊಂಡಿದ್ದಾರೆ.
ಅವರು ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಬಂದು ತಪಸ್ಸು ಮಾಡ್ತಾರೆ.
ದೇವರಲ್ಲ, ಜನಗಳಿರೋದು.
ಅಲ್ಲೇ ಇದು ಮಠ ಕಟ್ಟಿಸಿದ್ದಾರೆ. ಅಲ್ಲಿ ಒಂದು ದೊಡ್ಡ ಹುಣಸೆ ಮರ ಇದೆ. ಹುಣಸೆ ಮರದ ಪಟೋರಲ್ಲಿ ಕೂತ್ಕೊಂಡು ತಪಸ್ಸು ಮಾಡ್ತಕ್ಕಂಥ ಸನ್ಯಾಸಿ ಸ್ವಾಮೀಜಿಗಳು ಅಲ್ಲಿಂದ ಮತ್ತೆ ಸಂಚಾರ ಮಾಡ್ತಾ ಬರ್ತಾರೆ ಉಳುವಿಗೆ. ಉಳುವಿಲಿ ಅಲ್ಲಿ ಚನ್ನಬಸವನಾಗಿ ಅಲ್ಲಿ ಪೂಜೆ ಮಾಡ್ತಾರೆ. ಅಲ್ಲಿಂದ ಮತ್ತೆ ಮೈಸೂರು ಹುಬ್ಳಿ ಬರ್ತಾರೆ. ಹುಬ್ಳಿ 3,000 ಮಠದಲ್ಲಿ ಇರ್ತಾರೆ. ಅಲ್ಲಿಂದ ಚಿತ್ರದುರ್ಗ ಬರ್ತಾರೆ. ಇದೇ ಬಂಡೆಯಲ್ಲಿ ಬಂದು ಗುಹೆಯಲ್ಲಿ ಶಿವಲಿಂಗ ಪೂಜೆ ಮಾಡ್ತಾರೆ.
ಇಲ್ಲಿ ಒಂದ್ ಬಾಗ್ಲೈತೆ. ಏನು?
ಇಲ್ಲಿಂದ ಮತ್ತೆ ತುಮಕೂರು ಹೋಗ್ತಾರೆ.
ಅಲ್ಲ, ನೀನೇನು ವಿಡಿಯೋ ಮಾಡ್ತಾ ಇದ್ದೀಯೇನು?
ತುಮಕೂರಲ್ಲಿ ಇರ್ತಾರೆ. ತುಮಕೂರಿಂದ ಕೇರಳ, ಕೇರಳ ತಮಿಳ್ನಾಡು, ತಮಿಳ್ನಾಡು ಶ್ರೀಶೈಲ, ಶ್ರೀಶೈಲಿಗೆ ಹೋಗಿ ಎಂಡಾಗಿದ್ದಾರೆ.
ಲೈಟ್ ಲೈಟ್.
ಅವರ ಪೌರ್ಣ ಪುರುಷ ಆಗ್ತಕ್ಕಂಥ ಸನ್ಯಾಸಿ ಸ್ವಾಮೀಜಿಗಳು ಇದೇ ಗುಹೆಯಲ್ಲಿ ಇದ್ದು ತಪಸ್ಸು ಮಾಡಿದ ಜಾಗ. ಅವರ ಪೂಜೆ ಮಾಡ್ತಕ್ಕಂಥ ಶಿವಲಿಂಗ ಅಲ್ಲಿದೆ. ಇಲ್ಲಿ ಶಿವಲಿಂಗ ಇದೆ. ಅವರ ಕುಳಿತುಕೊಳ್ತಕ್ಕಂಥ ಕಟ್ಟೆ ಇದೆ. ಅವರ ಹಣ್ಣು ಬಿಡುವ ಸ್ಟ್ಯಾಂಡ್ ಇದೆ. ದೀಪ ಹಚ್ಚುವಂತ ಗೂಡುಗಳಿದೆ.
ಓಕೆ.
ಅಲ್ಲಿ ಮೇಲಿಂದ ಬರುವಂತ ಗಾಳಿಗಳು ನೆಕ್ಸ್ಟ್ ವೇ ಪಾಸ್ ಆಗತ್ತೆ ನೋಡಿ. ಆ ಚಿಕ್ಕ ಚಿಕ್ಕ ಹೋಲ್ಗಳು ಶತ್ರು ಸೈನ್ಯ ಆ ಕಡೆ ಪಾಸ್ ಆಗತ್ತಮ್ಮ.
ಹೌದೌದು. ಅದಲ್ಲಿ ಹೊರಗಡೆ ಹೋಗಿದ್ಯಾ ಅದು? ಹೋಗುತ್ತಾ?
ಆ ಗೇಟಿಂದ ಶತ್ರು ಸೈನ್ಯ ಯಾರೇ ಬಂದ್ರು ಆ ಚಿಕ್ಕ ವಿಂಡೋ ಇದೆ ನೋಡಿ, ಆ ವಿಂಡೋ ಇಂದ ಯಾರೇ ಬಂದ್ರೆ ಗೊತ್ತಾಗತ್ತೆ ಅವರಿಗೆ ನೋಡ್ಲಿಕ್ಕೆ.
ಓಹೋ, ಕಾಣಿಸುತ್ತಾ ಅದು?
ಅದು ಹೌದಲ್ವಾ? ಅಲ್ಲಿ ನಿಂತ್ಕೊಂಡ್ಬಿಟ್ರೆ ಅಲ್ಲಿ ಕಾಣ್ತಮ್ಮ, ಯಾರು ಇಲ್ಲಿ ಬರ್ತಾರೆ ತೋರಿಸ್ತೀನಿ ಬಿಡಿ, ಗೊತ್ತಾಗತ್ತೆ ನಿಮಗೆ.
ಹ್ಮ್ ಹ್ಮ್ ಹ್ಮ್. ಹಾ.
ಬಾ ಬಾ ಹೋಗೋಣ.
ಧ್ರುವ ಮುಂದೆ.
ಇಲ್ಲ.
ಇದು ಕೆರೆ ಇದೆಯಲ್ಲ, ಕೆರೆ ತರುವಂತ ನೀರು ಮೇಲೆ ಬಂಡೆ ಮೇಲೆ ದೇವಸ್ಥಾನ ಇದೆ, ಮೇಲ್ಗಡೆ ಏರ್ ಟ್ಯಾಂಕ್ ಇದೆ ಅಮ್ಮ.
ಹೌದೌದು.
ಆ ಟ್ಯಾಂಕ್ ಅಂತ ನೀರು ಸುರಿತಾ ಇದ್ರೆ ನೀರು ಕೆಳಗಡೆ ಬರುತ್ತೆ ನೋಡಿ. ಹೋಲು ಚಿಕ್ಕ ಹೋಲು, ಆ ಚಿಕ್ಕ ವಿಂಡೋ ಇಂದ ನೀರು ಬರುತ್ತಮ್ಮ.
ಓಹೋ ಹೋ ಹೋ. ಹಾ ಹಾ. ಹ್ಮ್ ಹ್ಮ್.
ಆ ನೀರು ಬರೋ ದಾರಿ ಇದು, ನೀರು ಸಹ ತೊಟ್ಟೆ ಇದು.
ಓ, ಅಲ್ಲಿ ಮೇಲೆ ಹಾಕಿದ ನೀರು ಇಲ್ಲಿ ಬರ್ತದೆ.
ಇಲ್ಲಿ ಬರುತ್ತಮ್ಮ. ಇದು ಬಸ್ಲೆ ಸ್ನಾನ ಮಾಡಕ್ಕೆ, ಸ್ನಾನ ಮಾಡುವಂತ ವೇಸ್ಟ್ ನೀರು.
ಹಾ ಹಾ ಹಾ
ಅಲ್ಲಿ ಮೇಲೆ ನೋಡ್ರಿ, ಹೋಲ್ ಚಿಕ್ಕ ಹೋಲ್ ಇದೆ ಅಲ್ಲಿ.
ಹಾ ಹಾ
ಆ ಮೂಲ ತೂತಿಂದ ಆಚೆ ನೀರು ಪಾಸ್ ಆಗತ್ತೆ.
ಎಸ್.
ಹಾ
ಇಳಿಯೋ ಇಳಿಯೋ ಇಳಿಯೋ.
ಇವೆಲ್ಲ ಗಾರೆಗಳು.
ಹಾ
ಗಾರೆ ಅಂದ್ರೆ ಸುಣ್ಣ ಮರಳು,
ಪಾಪ, ನನಗ್ ತೋರ್ಸು.
ಹಾ
ಸುಣ್ಣ ಮರಳು ನೈಸಾಗಿ ಬಿಟ್ಟು ದೊಡ್ಡ ಡಿಸೈನ್ ಮಾಡಿದ್ದಾರೆ.
ಹಾ.
ಅಲಂಕಾರ ಮಾಡ್ತಕ್ಕಂಥ ಗಾರೆ ಇದು. ಇದು ಸೋಫಾ ಸೆಟ್ ಅಮ್ಮ.
ಹೌದೌದು. ಹಾ ಹಾ.
ಸ್ನಾನ ಮಾಡಿ ಬಟ್ಟೆ ಚೇಂಜ್ ಮಾಡಿ ವಿಶ್ರಾಂತಿ ಪಡಿತಾರೆ ನೋಡಿ.
ಹೌದೌದು.
1 2 3 ಗೇಟ್ ಇದೆ ಇದು.
ಹಾ ಹಾ.
ಈ ರಸ್ತೆ ಕಾಡಿಗೆ ಹೋಗುತ್ತೆ.
ಹಾ
ಯಾವುದು?
ಇದು
ಹಾ.
ಓಕೆ.
ಇಲ್ಲಿಂದ ಕಾಡಿಗೆ ಹೋಗುತ್ತೆ, ಚಿತ್ರದುರ್ಗ ಕೋಟೆ ಹೋಗ್ಬೋದು, ನಾಯಕನಹಟ್ಟಿ ಹೋಗ್ಬೋದು,
ಹಾಂ ಹಾಂ. ಓಕೆ.
ಹ್ಮ್ ಹ್ಮ್.
ಉಚ್ಚಂಗಿದುರ್ಗ ಹೋಗ್ಬೋದು, ಹೊರಗಡೆ ಹೋಗುವ ದಾರಿ ಅಂತ.
ಹಾ ಹಾ.
ಇವಾಗ ಅಲ್ಲಿ ಯಾರು ಹೋಗಲ್ಲಮ್ಮ. ಈ ರಸ್ತೆ ಇವಾಗ ಕ್ಲೋಸ್ ಮಾಡ್ಬಿಡ್ತಾರೆ.
ಯಾರು ಹೋಗ್ತಾ ಇಲ್ಲ. ಓಕೆ.
ಹಾ.
ಯಾಕಂದ್ರೆ ನೋಡಿ, ಆಚೆ ರಸ್ತೆ ಅಷ್ಟು ದುಷ್ಟ ನೋಡಿ. ಅವಾಗೆಲ್ಲ ಜನರು ತಪಸ್ಸು ಮಾಡ್ತಾ ಇದ್ರು, ಧ್ಯಾನ ಮಾಡ್ತಾ ಇದ್ರು, ಉಸಿರುಗಟ್ಟು ಶಕ್ತಿ ಇರ್ತಾ ಇತ್ತು, ಹೋಗುವಂತ ಅಭ್ಯಾಸ ಇತ್ತು.
ಹ್ಞೂ ಹ್ಞೂ
ಹೌದೌದು
ಈಗ ತಕ್ಷಣ ನಾವು ಏನು ಮಾಡಾರ್ದ ಹೋಗ್ತೀವಿ ಅಂದ್ರೆ ಉಸಿರುಗಟ್ಟ ಬಿಡುತ್ತೆ, ತೊಂದರೆ ಆಗತ್ತಮ್ಮ.
ಹೌದೌದೌದು.
ಅದಕ್ಕೆ ಮುಂದೆ ಜನರಿಗೆ ಅಪಾಯ ಆಗಬಾರ್ದು ಅಂತ ಹೇಳ್ಬಿಟ್ಟು ಆ ರಸ್ತೆನ ಇವಾಗ ಇತ್ತೀಚೆಗೆ ಬಂದ್ ಮಾಡಿದ್ದಾರೆ.
ಹ್ಮ್
ಹ್ಞೂ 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 ಓಕೆ.
ಇದು ಒಳಗಡೆ ಹೋಗೋ ದಾರಿ ಸರ್, ಇದು ಅಂಡರ್ಗ್ರೌಂಡ್. ಬನ್ನಿ, ಪಾಸ್ ಆಗಿ.
ಇವಾಗ ಹುಷಾರು. ಅಜ್ಜಿ.
ಹ್ಮ್.
ಬನ್ನಿ, ನಿಧಾನಕ್ಕೆ ಬನ್ನಿ. ನೋಡಿ, ಇದು ನ್ಯಾಚುರಲ್ ಪೇಂಟಿಂಗ್ ಇದೆ ನೋಡ್ರಿ. ಬನ್ನಿ ಬಾಪುಟ, ನೋಡಿ ಇಲ್ಲಿ. ಹಳೆ ಕಾಲದಲ್ಲಿ ಕಾಡಲ್ಲೇ ಇರುವಂತ ಬೌದ್ಧ ಸನ್ಯಾಸಿಗಳು ಗಿಡಗಳಲ್ಲಿ ರಸ, ಕಾಡಲ್ಲೇ ಸಿಗುವಂತ 101 ಎಲೆಯನ್ನು ತೆಗೆತಕ್ಕಂಥ ರಸ ಅಮ್ಮ, ರಸದ ಮಾಡ್ತಕ್ಕಂಥ ಪೇಂಟಿಂಗ್ ನೋಡಿ ಇದು. ಎಲ್ಲ ನ್ಯಾಚುರಲ್ ಪೇಂಟಿಂಗ್ ಇದೆ. ಇಲ್ಲಿ ಕೆಳಗೆ ನೋಡ್ರಮ್ಮ ಇಲ್ಲಿ.
ಸುಮಾರು
ಎಲ್ಲಾರು ನಮ್ಮ ಬೆಳಕು ನೋಡ್ರಿ. ಜನರು ಇವಾಗ ಮುಟ್ಟಿ ಮುಟ್ಟಿ ಎಲ್ಲ ಹೊಡೆದು ಹಾಳು ಮಾಡಿದ್ದಾರೆ. ಅವೆಲ್ಲ ಡಿಸೈನ್ ಎಲ್ಲ ಹಾಳಾಗಿದೆ. ಇದು ಹಾವಿನ ಕಾಲದಲ್ಲಿ ಎಲ್ಲ ಬ್ರಷ್ ಇಡೋ ಜಾಗ ಇದು, ಅಥವಾ ವಿಭೂತಿ ಸ್ಟ್ಯಾಂಡ್ ಇಡೋ ಜಾಗ ಇದು. ನೋಡಿ, ಡಿಸೈನ್ ಹೆಂಗ್ ಮಾಡಿದ್ದಾರೆ ಎಲ್ಲ. ಗಾರೆ, ಗಾರೆ ಅಂದ್ರೆ ಸುಣ್ಣ ಮರಳು ನೈಸಾಗಿ ಹರಿತಾರೆ. ಅದ್ರ ಬಿಟ್ಟು ಅದರಲ್ಲಿ ಬಿಪಿತ್ರೆಕಾಯಿ, ಅಲೋವೆರಾ, ಕೋಳಿ ಮೊಟ್ಟೆ, ತಿನ್ನೋ ಬೆಲ್ಲ ಹಾಕಿದ್ದಾರೆ. ಅದಕ್ಕೆ ಗಚ್ಚಾಗಿರ್ತಮ್ಮ ಅದು. ನೋಡಿ, ಇವೆಲ್ಲ ಪೇಂಟಿಂಗ್ ಎಲ್ಲ ಇರ್ತಕ್ಕಂಥ ಜಾಗ ಇದೆ ಇದು. ಈ ಜಾಗಕ್ಕೆ ಗ್ರಂಥಾಲಯ ಅಂತಿದ್ದಾರೆ, ಲೈಬ್ರರಿ ಅಂತಿದ್ದಾರೆ.
ಲೈಬ್ರರಿ.
ಅವಾಗೆಲ್ಲ ಓದ್ಲಿಕ್ಕೆ ಬುಕ್ಸ್ ಇರ್ಲಿಲ್ಲಲ್ಲ, ಅವಾಗ ತಳಗಿನ ಪತ್ರ ಇತ್ತು ನೋಡಿ. ಇಲ್ಲಿ ಇಟ್ಟಿರೋಂಥ ಬುಕ್ಸ್ ಓದ್ತಾರೆ. ಬನ್ನಿ, ಇದರಾಗ ಬನ್ನಿ.
ನಡಿ ನಡಿ ಇದೆ, ನಡಿ. ಬರ್ರಿ ಬರ್ರಿ.
ಹುಷಾರ್.
ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಅಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಹಾಂ ಹಾಂ
ಕಾಣಿಸ್ತದೆ.
ಇಲ್ಲಿ ನೋಡ್ರಿ, ವಿಂಡೋ ಇಂದ ನೋಡಿ.
ಹೌದು, ನೋಡಿ ನೋಡಿ.
ಈ ಹೋಲಿಂದ, ಆ ಕಿಂಡಿಯಿಂದ ಜನರು ಯಾರು ಬರ್ತಾರೆ ಗೊತ್ತಾಗುತ್ತೆ.
ಕ್ಯಾಮ್ರಾ ನೋಡಿ, ಗೊತ್ತಾಗುತ್ತೆ.
ಅದಲ್ವಾ?
ಯಾರು ಬರ್ತಾರೆ ಹೋಗ್ತಾರೆ ಅಂತ ನೋಡಕ್ಕೆ ಅದೆಲ್ಲ ಮಾಡಿದ್ದಾರೆ.
ಫುಲ್ ಕತ್ಲಿರುತ್ತೆ.
ಹೌದು.
ಇಲ್ಲಿ ನಿಂತಿರ್ತಕ್ಕಂಥ ವ್ಯಕ್ತಿ ಯಾರು ಗೊತ್ತಿಲ್ಲ ಅವರಿಗೆ.
ಏ ನೋಡ, ಹೋಗ ಮುಂದೆ.
ಇವೆಲ್ಲ ದೀಪ ಹಚ್ಚೋ ಗೂಡುಗಳು. ಆಚೆಯಿಂದ ನೇರವಾಗಿ ಶತ್ರು ಸೇನೆ ಯಾರೇ ಬಂದ್ರೆ ಗೊತ್ತಾಗತ್ತೆ. ಇದು ಔಟ್ ಸೈಡ್ ಗೇಟ್ ಇದು.
ಹಾಂ, ಇದು ಓಕೆ.
ಸನ್ಸೆಟ್. ಇಲ್ಲೆಲ್ಲ ಪಲ್ಲಕ್ಕಿ ಸ್ಟ್ಯಾಂಡ್ ಅಮ್ಮ ಇದು.
ಹಾ ಹಾ
ದೇವರನ್ನ ಹೊತ್ಕೊಂಡು ಹೋಗ್ತಾರ ಪಲ್ಲಕ್ಕಿಯಲ್ಲಿ. ಆತರ ಇದು ನೋಡಿ, ಇಲ್ಲಿ ಇಲ್ಲಿ ನೋಡ್ರಿ, ಬೆಳಕು ನೋಡ್ರಿ ನಮ್ದು. ಪಲ್ಲಕ್ಕಿ ಸ್ಟ್ಯಾಂಡ್ ತರ ಇದೆ. ಇದೆಲ್ಲ ಹಳೆ ಕಾಲದ ಹೆಸರಲ್ಲಿ ಪೇಂಟಿಂಗ್ ಎಲ್ಲ ಇದೆ ನೋಡಿ. ರೀಸೆಂಟ್ಲಿ ಮಾಡ್ದಂಗೆ ಕಾಣುತ್ತೆ ಪೇಂಟಿಂಗ್ ಎಲ್ಲ. ನೋಡಿ, ಕಾಲೆಲ್ಲ ಸ್ಟ್ಯಾಂಡ್ ಎಲ್ಲ ಇದೆ ಅಲ್ಲಿ, ಹೌದಲ್ವಾ?
ಹೌದು.
ಇದು ನೋಡಿ, ಪಲ್ಲಕ್ಕಿ ಸ್ಟ್ಯಾಂಡ್ ತರ ಇದೆ. ಇದು ಸಿಂಹಾಸನ ಪೀಠ ಅಮ್ಮ. ಅಲ್ಲಿ ಇರ್ತಕ್ಕಂಥ ಸ್ವಾಮೀಜಿಗಳು ಹುಲಿ ಚರ್ಮ ಹಾಕೊಂಡು ತಪಸ್ ಕೊಡ್ತಾರೆ ನೋಡಿ.
ಹೌದೌದು.
ನೋಡಿ ಸರಿ.
ಯಾವ ಸ್ವಾಮಿ ಇಲ್ಲಿ ಕೂತ್ಕೊಂತಿದ್ದು?
ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನಿಂದ ಬರ್ತಕ್ಕಂಥ ಅಡವಿಯ ಸಿದ್ಧಲಿಂಗ ಸ್ವಾಮೀಜಿಗಳು ಅಥವಾ ಅಡವಿಯ ಪ್ರದೇಶಪ್ಪ ಸ್ವಾಮೀಜಿಗಳು ಅಂತ.
ಅಡವಿ ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳು, ಓಕೆ. ಇದ್ಯಾವ ದೇವಸ್ಥಾನ, ದೇವ್ರ?
ಸರ್, ಇದು ನಟರಾಜ ಪಾರ್ವತಿ ಇದೆ ನೋಡಿ.
ಹ್ಮ್ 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 ಓ, ಆಗಿನ ಕಾಲದಲ್ಲಿ ನಟರಾಜ ಪಾರ್ವತಿ
ಚಿತ್ರಗಳೆಲ್ಲ ಹಾಳಾಗಿದೆ. ಶಿವ ಪಾರ್ವತಿ ಇದ್ರು ಅಂತ. ಯಾಕಂದ್ರೆ ಅವಾಗೆಲ್ಲ ನೋಡಿ, ಚಿತ್ರಗಳೆಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಅದರ ಒಳಗಡೆ ಗೋಲ್ಡ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಹೊಡೆದಾಕಿದ್ದಾರೆ. ಕದಂಬರ ಕಾಲದಲ್ಲಿ ಮುತ್ತು, ರತ್ನ, ವಜ್ರ ಒಳಗಡೆ ವ್ಯಾಪಾರ ಇತ್ತು. ರೋಮ್ ಕಂಟ್ರಿಯಿಂದ ಬರ್ತಕ್ಕಂಥ ವಿದೇಶಿಗರು ಇಲ್ಲಿ ವ್ಯಾಪಾರಕ್ಕೆ ಬರ್ತಿದ್ರು. ನೀವು ಕೆಳಗಡೆ ಬರ್ಬೇಕಾದ್ರೆ ಗಾಡಿ ಪಾರ್ಕ್ ಮಾಡಿದ್ರೆ ಸರ್, ಅಲ್ಲಿಂದ 200 ಮೀಟರ್ ಅಲ್ಲಿ ರೈಟ್ ಸೈಡ್ ಅಲ್ಲಿ ಹೋಗ್ತಾ ರೈಟ್ ಸೈಡ್ ಬರ್ತಾ ಲೆಫ್ಟ್ ಸೈಡ್ ಅಲ್ಲಿ, ಅಲ್ಲಿ ರೈಟ್ ಸೈಡ್ ಅಲ್ಲಿ ಒಂದು 200 ಮೀಟರ್ ಅಲ್ಲಿ ಆರ್ಕಿಯಾಲಜಿಕಲ್ ಸೈಟ್ ಇದೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಆರ್ಕಿಯಾಲಜಿಕಲ್ ಸೈಟ್ ಅಂತ ಬೋರ್ಡ್ ಹಾಕಿದ್ದಾರೆ. ಅಲ್ಲಿ ನೆಲವನ್ನು ಹಗೆದಾಗ, ನೆಲವನ್ನು ಅಗಿಬೇಕಾದ್ರೆ ರೋಮ್ ಕಂಟ್ರಿ ಕಾಯಿನ್ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಆ ಕಾಯಿನ್ ಸಿಕ್ಕಿರೋದ್ರಿಂದ ರೋಮ್ ಕಂಟ್ರಿದವರು ಇಲ್ಲಿ ಎಲ್ಲ ವ್ಯಾಪಾರಕ್ಕೆ ಬಂದಿರೋ ಅಂತ ಪ್ರೂಫ್.
ಓಕೆನಾ?
ಓಕೆ.
ಇವೆಲ್ಲ ಡಿಸೈನ್ಗಳ ಒಳಗಡೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ನೋಡಿ
ಎಲ್ಲ ಹುಡುಕಿದ್ದಾರೆ, ಹಾಳು ಮಾಡಿದ್ದಾರೆ, ಹಾಳು ಮಾಡಿದ್ದಾರೆ.
ನೋಡಿ ಸರ್, ಪುನಃ ಹಿಂಸರಿ, ಸ್ವಲ್ಪ ಹಿಂಸರಿ ನೋಡಿ. ಸಿಂಹಾಸನ ಅಲಂಕಾರ ನೋಡಿ. ಫಸ್ಟ್ ಲೈನ್ ಬರ್ಡ್ಸ್ ಇದೆ, ಸೆಕೆಂಡ್ ಲೈನ್ ಪೀಪಲ್ ಮಾನವದ ನೋಡಿ, ಥರ್ಡ್ ಲೈನ್ ಮತ್ತೆ ಪಕ್ಷಿಗಳಿದೆ ನೋಡಿ. ಎರಡು ಕಡೆ ಸಿಂಹ ಎಳ್ಕೊಂಡು ಹೋಗ್ತಾ ಇದೆ. ದಕ್ಷ ಬ್ರಹ್ಮನ ಸಿಂಹಾಸನ ಪೀಠ ಅಂತ ಕರೀತಾರೆ ಅದಕ್ಕೆ. ಓಕೆನಾ? ಈ ಎರಡು ದ್ವಾರಪಾಲಕರಿತ್ತು, ಇದನ್ನೆಲ್ಲ ಹಾಳಾಗಿದೆ. ವಿಶ್ರಾಂತಿ ಕೋಣೆಮ್ಮ ಇದು. ಸಡನ್ಲಿ ಬರೋ ಶತ್ರುಗಳಿಗೆ ಇಲ್ಲಿ ಒಂದು ರೂಮ್ ಇದ್ದಂಗೆ ಗೊತ್ತಾಗಲ್ಲ. ದಾಳಿ ಮಾಡ್ಬಿಟ್ರೆ ಏನಾಗುತ್ತೆ ಗೊತ್ತಾ? ತಕ್ಷಣ ಲೈಟ್ ಬಂದ್ ಮಾಡ್ಬಿಟ್ರೆ ಫುಲ್ ಕತ್ಲಾಗತ್ತೆ. ಕತ್ಲಲ್ಲಿ ಏನ್ ಮಾಡ್ತಾರೆ ಕೂಡರು, ತಮ್ಮ ಮನೇಲಿ ಹೇಗೆ ಓಡಾಡ್ತಾರೆ ಹಾಗೆ ಓಡೋ ಅಭ್ಯಾಸ ಇತ್ತು ಇವರಿಗೆ.
ಹೌದೌದು.
ಅದಲ್ವಾ? ನೋಡಿ, ದೀಪ ಹಚ್ಚೋ ಗುಡುಗಳಿವು. ಇಲ್ಲಿ ತೆರೆ ಎತ್ತರವಾಗಿರುತ್ತೆ, ಕಾಲು ಕೆಳಗಡೆ ಇರುತ್ತೆ. ತೆರೆ ಎತ್ತರವಾಗಿರೋದ್ರಿಂದ ಕಿಂಡಿಯಿಂದ ಯಾರೇ ಬಂದ್ರೆ ಗೊತ್ತಾಗುತ್ತೆ ಅವರಿಗೆ. ನೋಡಿದ ತಕ್ಷಣ ದೀಪ ಹಚ್ಬಿಡ್ತಾರೆ. ತಕ್ಷಣ ಎದ್ದು ನೋಡಿ, ಬಿಟ್ಟೆ ಡೂಮ್ ಇದೆ ಅಲ್ಲಿ, ತಲೆ ಟಚ್ ಆಗಲ್ಲ ಅಲ್ಲಿ. ದೀಪ ಹಚ್ಮೇಲೆ 1 2 3 4 ಮೆಟ್ಲು ಇಳಿತಾರೆ. ಅಲ್ಲಿ ಒಂದು ಹೆಜ್ಜೆ ಇಟ್ಟರೆ ಗೇಟ್ ಸಿಗುತ್ತೆ, ಇಲ್ಲಿ 4 ಹೆಜ್ಜೆ ಇಟ್ಟರೆ ಗೇಟ್ ಸಿಗುತ್ತೆ. ಸಿಂಹದ್ವಾರ, ಮಕರದ್ವಾರ ಅಂತ. ಸಿಂಹದ ಬೋನಲ್ಲಿ ಬಿದ್ದ ಹಾಗೆ ನೋಡಿ, ಸಿಂಹ ಚಿತ್ರ ಇದೆ ಇಲ್ಲಿ. ಇದು ಮಕರ ಚಿತ್ರ ಇದೆ, ಮೊಸಳೆ ಚಿತ್ರ ಇದೆ. ಮೊಸಳೆ ಇದ್ರಲ್ಲಿ ಹೆಂಗ್ ಹೋಗುತ್ತೆ? ಮನೆಗೆ ಹೋಗ್ಬೇಕು.
ಹೌದೌದು.
ಹೌದಲ್ವಾ? ಬನ್ನಿ.
ಎಲ್ಲ ಅಕ್ಕರೆಲ್ಲ ಇದ್ದಾರೆ.
ಬಾಬಾ, ಇಲ್ಲಿ ಎಷ್ಟಿದೆ ಬಾಮ್ಮ.
ಇವನು.
ಹಾ ಬಾ, ಹಾ ಬಾ ಬಾ.
ಹೆಚ್ಚಿನ ನಿಧಾನಕ್ಕೆ ನಿಧಾನಕ್ಕೆ.
ಟಾರ್ಚ್ ಮಾಡ್ತಾರೆ ಮುಂದೆ ಪಾಸ್.
ಏ, ಏನಾಗಲ್ಲ.
ಅಲ್ಲಿ ಪಾಸ್ ಆಗಿ, ಮುಂದೆ ಪಾಸ್ ಆಗಿ.
ಅಚ್ಚು ನಡಿ.
ರೂಮಿಗೆ ಹೋಗಿ.
ಈಗ ರೈಟಾ?
ರೈಟ್, ಸ್ಟ್ರೇಟ್ ಹೋಗಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಇಲ್ಲಿ ಬರ್ರಿ.
ಐದನಲ್ಲಿ ಮರ ದರಿಯೋ ಅಂತ.
ನೋಡಿ ಹೆಂಗಿದೆ ಇಲ್ಲಿ. ಹಾ? ಎಷ್ಟು ಸಿಸ್ಟಮೆಟಿಕ್.
ಎಲ್ಲ ಬಂದ್ ಮಾಡಿ.
ಓಕೆ.
ಎಲ್ಲ ಬಂದ್ ಮಾಡಿ. ಟಾರ್ಚ್.
ಒಂದ್ ನಿಮಿಷ ಬಾ, ಒಂದ್ ನಿಮಿಷ.
ಕ್ಲೋಸ್ ಮಾಡಿ, ಮುಚ್ಕೋ.
ಹೌದು.
ಈ ರೀತಿ ಫೀಲಿಂಗ್ ಕೂಡರು ತಮ್ಮ ಮನೇಲಿ ಹೇಗೆ ಓಡಾಡ್ತಾರೋ ಹಾಗೆ ಇಲ್ಲಿ ರಾಜರ ಮಕ್ಕಳನ್ನ ಎಲ್ಲಾ ರೀತಿಯ ವಿದ್ಯೆ ಕಲಿಸ್ತಾರೆ. ನೋಡಿ, ರಾಜರ ಮಕ್ಕಳಿಗೆ ತಕ್ಷಣ ಕಣ್ಣಿಗೆ ಏಟಾಗ್ಬಿಡುತ್ತೆ.
ಕತ್ಲಲ್ಲೇ.
ಅವಾಗ ಯುದ್ಧದಲ್ಲಿ ಹೇಗ್ ಮಾಡ್ಬೇಕು ಅವರು?
ಹ್ಮ್ ಹ್ಮ್
ಬರೀ ಶಬ್ದದ ಮುಖಾಂತರ ಯುದ್ಧ ಮಾಡ್ತಾರೆ. ಆ ರೀತಿಯಾಗಿ ಅವರಿಗೆ ಇಲ್ಲಿರ್ತಕ್ಕಂಥ ರಾಜ್ಯ ಗುರುಗಳು ಅವರನ್ನ ವಿದ್ಯೆ ಕಲಿಸೋ ಜಾಗ ಇದು.
ಹ್ಮ್ ಹ್ಮ್
ವಿದೇಶದಿಂದ ಬರ್ತಕ್ಕಂಥ ಗೆಸ್ಟ್ಗಳು ಕೊಡೋ ಜಾಗ ನೋಡಿ.
ಓ.
ಅಲ್ಲಿ ಮೇಲ್ಗಡೆ ನೋಡ.
ಕೇಳಿ ಕೇಳಿ ಕೇಳಿ.
ಸ್ವಲ್ಪ ಕೇಳ್ರಮ್ಮ.
ವಿದೇಶದಿಂದ ಬರ್ತಕ್ಕಂಥ ಗೆಸ್ಟ್ ಕೊಡೋ ಜಾಗ ಇದು. ಔಟ್ ಆಫ್ ಕಂಟ್ರಿಯಿಂದ ಬರ್ತಕ್ಕಂಥ ಗೆಸ್ಟ್ ಕುತ್ಕೋತಾರೆ, ಅವ್ರು ತರ್ತಕ್ಕಂಥ ಬ್ಯಾಗ್ ಇರ್ತಾರೆ ಇಲ್ಲಿ, ಲಗೇಜ್.
ಹ್ಮ್ ಹ್ಮ್
ಈಗ ಚರ್ಚೆ ಮಾಡ್ತಾರೆ. ಅವಾಗ ಏಕಾಗ್ರತೆ ಭಾರಿ ಮುಖ್ಯ ಅಮ್ಮ.
ಹೌದೌದು.
ಅದಕ್ಕೆ ಅವರು ಮೇಲಿನ ಇಲ್ಲಿ ಕೂಗಾಡು, ಚೀರಾಡು, ನೀ ಏನೇ ಶಬ್ದ ಮಾಡು, ಏನು ಕೇಳಿಸಲ್ಲ.
ಮೇಲ್ಗಡೆ ಕೇಳಿಸೋದಿಲ್ವಾ? ಹಾ ಹಾ
ಮೇಲಿಂದ ಕೆಳಗಡೆ ಕೇಳಿಸಲ್ಲ, ಕೆಳಗಿಂದ ಮೇಲ್ಗಡೆ ಕೇಳಿಸಲ್ಲ.
ಮತ್ತು ನೆಟ್ವರ್ಕ್, ಮೊಬೈಲ್ ನೆಟ್ವರ್ಕ್ ಇಲ್ಲ. ತಂದಲ್ಲಿ ಬಚ್ಚಿಟ್ಬಿಟ್ರೆ ಮುಗೀತು. ಆ ರೀತಿಯಾಗಿ ಅವಾಗೆಲ್ಲ ಗುಪ್ತವಾಗಿ
ಅದಕ್ಕೆ ಅವ್ರು ಅಷ್ಟು ಸಕಲ ವಿದ್ಯೆ ಪಾರಂಗತರಾಗೋರು ಅವರು.
ಹೌದು.
ಆ ಕಾನ್ಸಂಟ್ರೇಷನ್ ಇಂದಾನೇ ಆಗೋರು ಅವರು.
ಹೌದೌದಮ್ಮ. ಅದ ತಕ್ಷಣ ಇನ್ನೊಂದು ವ್ಯಕ್ತಿ ತನ್ನ ಫೇಸ್ ನೋಡಿದ ತಕ್ಷಣ ಗೊತ್ತಾಗತ್ತೆ ತನ್ನ ಮನಸ್ಸಲ್ಲಿ ಏನು ಓಡ್ತದೆ ಅಂತ.
ಏನ್ ಬೇಕಾದ್ರೂ ಸಾಧ್ಸೋರ ಕಾನ್ಸಂಟ್ರೇಷನ್ ಇಂದ. ಹೌದು.
ಆ ರೀತಿ ಮನೋವಿಜ್ಞಾನವನ್ನ ಇಲ್ಲಿ.
ಅದೇ ಬೆಳಕಿಲ್ದಲೇನೆ ಕತ್ಲಲ್ಲೇ ಕಂಡುಹಿಡಿಯುವಂತ ಬುದ್ಧಿವಂತಿಕೆ, ಚಾಕಚಕ್ಯತೆ ಅವರಿಗೆ ಬರ್ತಿತ್ತು ಅವ್ರಿಗೆ.
ಹೌದು ಹೌದು.
ಇವಾಗ ನಾವು ಕಣ್ಣಿದ್ದು ಬೆಳಕಿದ್ದು ನೋಡಕ್ಕೆ ಕಲಿಯಕ್ ಆಗದಿರೋಷ್ಟನ್ನ ಕತ್ಲಲ್ಲಿ ಕಲಿತಿದ್ರು ಅವರು.
ಬೆಳಕಿದ್ರೆ ಹೌದು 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 ಹೌದು.
ಹ್ಞೂ ಹ್ಞೂ.
ಬನ್ನಿ ಬನ್ನಿ
ಹೌದು, ಇಷ್ಟು ಕಾನ್ಸಂಟ್ರೇಷನ್ ಬೇಕು ಈ ಕತ್ಲಲ್ಲಿ ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಹೆಂಗಿರುತ್ತೆ ಅದು ಅಂತ.
ಬನ್ನಿ.
ಅಜ್ಜಿ, ಫೋನ್ ಬೇಕು.
ತಗೊಮ್ಮ.
ಟಾರ್ಚ್.
ಇದೊಳ್ಳೆ
ನಡ್ರಿ.
ಇಲ್ಲಿ ಮಲ್ಕೊಂಡು.
ಅದು ಬಂದಿದ್ದು.
ಬನ್ನಿ ಬನ್ನಿ, ಮುಂದೆ ಬನ್ನಿ.
ಲೈಟ್ ಆನ್ ಮಾಡ್ಕೊಳ್ರಿ.
ನಡಿ ಗುಂಡ. ನಾಗೈತೆ.
ಅಮ್ಮ.
ನೋ.
ಒಂದು ಸೆಕೆಂಡ್ ಬಾ. ಹಾಂ.
ಖಜಾನೆ ಇದೆ, ಖಜಾನೆ, ಲಾಕರ್.
ಹ್ಞೂ.
ಓ.
ಇವ್ರದೇ ಆದ ಮುತ್ತು ರತ್ನ ವಜ್ರ ಒಡೋಡ ಜಾಗ ಲಾಕರ್ ಅದು ಟ್ರೆಜರಿಯಲ್ಲಿ.
ಹ್ಞೂ. ಓ ಓ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಹೋಗುವ ದಾರಿ ಇದು.
ಹಾ
ಹಾಂ ಹಾಂ
ಇಲ್ಲಿಂದ ಹೋಗಿ ತಗೊಂಡು ಹೋಗಿ ಒಳಗಡೆ ಅಂಡರ್ಗ್ರೌಂಡ್ ರೂಮ್ ಇತ್ತಲ್ಲ,
ಹಾ
ಹಾಂ.
ಅಲ್ಲಿ ಕುತ್ಕೊಂಡು ವ್ಯವಹಾರ ಮಾಡ್ತಾರೆ ಔಟ್ ಆಫ್ ಕಂಟ್ರಿ ಜೊತೆ.
Okay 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 okay.
ಓಕೆನಾ? ಇಲ್ಲಿ ದೇವಸ್ಥಾನ ಇತ್ತಮ್ಮ,
ಹಾ.
ಹ್ಞೂ
ಸುಬ್ರಹ್ಮಣ್ಯ ದೇವಸ್ಥಾನ ಅಂತ, ಸುಬ್ರಹ್ಮಣ್ಯ ಮಂಟಪ ಅಂತ. ನೋಡಿ, ಇಲ್ಲಿ ಚಿತ್ರ ಇದೆ ಇಲ್ಲಿ.
ಹ್ಞೂ
ಇಲ್ಲಿ ಹಂಸ ಚಿತ್ರ ಇದೆ ನೋಡಿ, ಪಿಕಾಕ್, ಹೌದಲ್ವಾ?
ಹ್ಞೂ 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 ಹ್ಞೂ
ಹ್ಮ್
ಸುಬ್ರಹ್ಮಣ್ಯ ಮಂಟಪ ಅಂತ.
ಹ್ಞೂ.
ಈ ತರ ಎಲ್ಲ ಪೂರ್ತಿ ಗಾರೆ ಪೇಸ್ಟಿಂಗ್ ಎಲ್ಲ ಇತ್ತು.
ಹ್ಮ್
ಕಣಜ ಅದು.
ಇಲ್ಲಿದೆ ನೋಡಿ, ಎಲ್ಲ ಮುಟ್ಟಿ ಮುಟ್ಟಿ ಹಾಳಾಗಿದೆ.
ಹ್ಮ್.
ಹಾಳಾಗಿದೆ. ಹಾಂ.
ಇದನ್ನ ನೆಲನಾದ್ರೂ ಜೀರ್ಣೋದ್ಧಾರ ಮಾಡಿಸ್ಬೋದು ಅಟ್ಲೀಸ್ಟ್ ಇವರು.
ಇವಾಗ ಡಿಪಾರ್ಟ್ಮೆಂಟಿಗೆಲ್ಲ ಲೆಟರ್ ಕೊಟ್ಕೊಂಡು ಸಾಕಾಗೈತಮ್ಮ.
ಹೌದಾ?
ಭೂಮಿ ಕೆಳಗಿದೆ.
ನಡಿ ನಡಿ.
ಬಂದಿದ್ದ ರಸ್ತೆ ಇದೆಲ್ಲ ಪುಟ, ಆ ಕಡೆ ಬಂದಿದ್ದು. ಬನ್ನಿ ಈ ಕಡೆ.
ಬಂದಿದ್ದಾರೆ ಎಲ್ಲ ಇದು.
ಮತ್ತೆ
ಇದು ಬೇರೆ ರಸ್ತೆ ಇದು.
ಬೇರೆ ರಸ್ತೆ ಇದೆ.
ಅದೇ
ಬಂದಿದ್ದಾರೆ, ಹೋಗಲ್ವಾ?
ಬಂದಿದ್ದಾರೆ, ಹೋಗಲ್ಲ ಈಗ.
ಅದೇ ಏನೋ ಇಡೋದಕ್ಕೋ
ಬನ್ನಿ ಹೇಗೆ.
ಏ ಬರಮ್ಮ.
ದೇವ್ರ ಕೂರ್ಸೋಕೋ.
ಯೋಗ ಹುಷಾರು.
ಹಾ.
ಇದೇನು? ಇದೆಲ್ಲ ನಾವು ಬಂದ್.
ಬನ್ನಿ, ಇದನ್ನ ಬನ್ನಿ ಹಿಂಗೆ. ಇಲ್ಲಿ ಹತ್ತಿ ಮುಂದೆ ರೈಟಿಗೆ ಕಟ್ಟಾಗ್ರಿ.
ಏ ಗುಂಡಣ್ಣ, ಇರು ಇರು.
ಮುಂದೆ ರೈಟಿಗೆ ರೈಟಿಗೆ ಕಟ್ಟಾಗಿ ರೈಟಿಗೆ.
ನಿಧಾನಕ್ಕೆ ಇರು.
ಸರ್ ನೋಡಿ, ಇದೆ ಶಿವಲಿಂಗ.
ಹ್ಞೂ ಹ್ಞೂ.
ಇದೆ ಆನೆ ಚಿತ್ರಗಳು.
ಆಗಲೇ ಬಂದ್ವಲ್ಲ.
ಹೀಗೆ ಹೋಗಿದ್ದು, ಇಲ್ಲಿಂದ ಹೋಗಿದ್ದು ನೋಡಿ.
ಹಾಂ ಹಾಂ ಹಾಂ.
ಹೀಗೆ ಹೋಗಿದ್ದು, ಹೀಗೆ ಹೋಗಿ ಒಂದು ರೌಂಡ್ ಬಂದ್ವಿ.
ಓಕೆ. ಹ್ಞೂ, ಈ ಕಡೆ ಹೋಗಿ ಅಂದರೆ ಲೆಫ್ಟ್ ಸೈಡೇ ಬರಬೇಕು.
ಹಾ
ಯಾವುದೇ ಕಾರಣಕ್ಕೂ ರೈಟ್ ಹೋಗಂಗಿಲ್ಲ.
ಹಾ.
ಇಲ್ಲಿ ಬಟ್ಟೆಗಳೆಲ್ಲ ಇದಾವೆ. ಮೂಲೆ ದೇವ್ರ ಮನೆಗಳು ಟವಲ್ ಕೊಡ್ತಾವೆ. ಏ, ಯಾರು ಇಟ್ಟೋಗಾರ? ಟಾರ್ಚ್ ಆಫ್ ಮಾಡು.
ಇದೇನಿದೆ ಆ್ಯಕ್ಚುಲಿ?
ಬನ್ನಿ ಬನ್ನಿ.
ಏ.
ಬರ್ರಿ.
ಈಗ ಆಫ್ ಮಾಡ್ಬೇಡ.
ಏ ಮಕ್ಕಳ.
ತುಂಬ ಸ್ಮೆಲ್ ಇದೆ.
ಇವರೆಲ್ಲ ಸುತ್ತಮುತ್ತ ಗ್ರಾಮಸ್ಥರ ಸರ್, ಫುಡ್ ಸ್ಟೋರೇಜ್. ರಾಗಿ, ಭತ್ತ, ನವಣೆ ಧಾನ್ಯ ಮಾಡೋ ಬರ್ತಾರಲ್ಲ ಸರ್, ಅಲ್ಲಿ ಸ್ಟಾಕ್ ಮಾಡೋ ಜಾಗ ಇದು. ಒಳಗಡೆ ಬ್ಯಾಟ್ಸ್ ಎಲ್ಲ ಇದಾವೆ.
ಓಕೆ ಓಕೆ ಅದಕ್ಕೆ ತುಂಬ ಸ್ಮೆಲ್ ಇದೆ ಅಲ್ವಾ?
ಬಾವಿಗಳು ಬ್ಯಾಟ್ಸ್ ಇದಾವೆ. ಹಾ, ಇಲ್ಲಿ ಎಲ್ಲ ಓಡಿಸಿದವರು ಸರ್.
ಹಾಂ, ಓ ಓಕೆ ಓಕೆ.
ಒಳಗಡೆ ಭಾಳ ಇದ್ದು ಬೇರೆ ಎಲ್ಲ ಬೆಂಕಿ ಹಚ್ಚಿ ಹೊರಗಡೆ ಓಡಿಸಿ ಹೊರಗಡೆ ಇದ್ದಾವೆ ಅಷ್ಟೇ.
ಅಲ್ಲ, ಫುಲ್ ಎಲ್ಲ ಗ್ರಿಲ್ ಹಾಕಿದ್ರಲ್ಲ, ಮೆಶ್ ಎಲ್ಲ ಹಾಕಿದ್ರಲ್ಲ.
ಗ್ರಿಲ್ ಹಾಕಿದ್ರೆ ಅದಕ್ಕೆ ಗೇಟ್ ಹಾಕಿರ್ತೀವಿ.
ಹ್ಞೂ ಹ್ಞೂ
ಇದು ಬೆಳಗಾವಿ ಜಿಲ್ಲೆ ಬರ್ತಕ್ಕಂಥ ಸನ್ಯಾಸಿ ಸ್ವಾಮೀಜಿಗಳು ಕುತ್ಕೊಂಡು ಮಕ್ಕಳಿಗೆ ಪ್ರವೇಶ ಪಾಠ ಮಾಡ್ತಾರೆ.
ಹ್ಞೂ
ಟೀಚಿಂಗ್ ಮಾಡೋ ಜಾಗ ಇದು.
ಹ್ಞೂ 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 ಹ್ಞೂ
ಇದು ಪಾಂಡವರು ವನವಾಸ ಬಂದಾಗ ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ ಅನ್ನುವಂತ ಇದೇ ಬಂಡೆ ಒಳಗಡೆ 5 ಲಿಂಗ ಇದಾವೆ.
ಹ್ಞೂ ಓಕೆ.
ಈಗ ಕೆರೆ 4 ಲಿಂಗ ಟೋಟಲ್ 9 ಲಿಂಗ ಇದೆ.
ಹ್ಞೂ ಹ್ಞೂ ಹ್ಞೂ.
ನೋಡ್ಕೊ ಬರ್ರಿ ಒಳಗಡೆ. ಟೋಟಲ್ 9 ಲಿಂಗ ಇದೆ.